ಶಾಸ್ತ್ರದಲ್ಲಿ ಗಣಿತ ವಿಭಾಗ ಮತ್ತು ಫಲ ವಿಭಾಗ ಅಂತ ಎರಡು ಇದೆ. ಅಷ್ಟು ಮಾತ್ರ ಅಲ್ಲ, ಶಾಸ್ತ್ರ ಅಂತ ಹೇಳಿದರೆ ಶಾಸ್ಯತೆ ಇತಿ ಶಾಸ್ತ್ರ ಅಂದರೆ ಯಾವುದು ನಮಗೆ ವಿಧಿಯನ್ನು ಹೇಳುತ್ತದೆಯೋ ಮತ್ತು ನಿಷೇಧವನ್ನು ಹೇಳುತ್ತದೆಯೋ, ಮಾಡಬೇಕಾದದ್ದನ್ನು ಹೇಳುವುದನ್ನು ವಿಧಿ ಅಂತಲೂ ಮಾಡಬಾರದ್ದನ್ನು ಹೇಳುವುದನ್ನು ನಿಷೇಧ ಅಂತಲೂ ಹೇಳುತ್ತಾರೆ. ಅದೆರಡರನ್ನು ನಮಗೆ ಶಾಸನವಾಗಿ ವಿಧಿಸಿರುವಂತಹದ್ದನ್ನೇ ಶಾಸ್ತ್ರ ಅಂತ ಹೇಳುತ್ತಾರೆ. ಅದರಲ್ಲಿ ಜ್ಯೋತಿಷ್ಯ ಶಾಸ್ತ್ರ ವಿಶೇಷವಾದಂತಹದ್ದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕಾಲಗಣನೆಯನ್ನು ನಮ್ಮ ದೇವತಾ ಕಾರ್ಯಗಳಲ್ಲಿ ಅತೀ ಮುಖ್ಯವಾಗಿ ನಾವು ವಿನಿಯೋಗ ಮಾಡುತ್ತೇವೆ. ಕಾಲಗಣನೆಯನ್ನು ಕಾಲದ ಪರಿಚಯವನ್ನು ಮಾಡಿಕೊಂಡು ಕಾಲಗಣನೆಯನ್ನು ನಾವು ಮಾಡುತ್ತೇವೆ. ಅದರಲ್ಲಿ ತಿಥಿ, ವಾರ, ಯೋಗ, ನಕ್ಷತ್ರ, ಕರಣ ಎಂಬುದಾಗಿ 5 ವಿಶೇಷವಾದಂತಹ ಅಂಗಗಳಿವೆ. ಅದನ್ನೇ panchanga ಅಂತ ಹೇಳುತ್ತಾರೆ. ಈ ಐದನ್ನು ನೋಡಿಕೊಂಡು, ಈ ಐದರಲ್ಲಿ ಉಳಿತಾದಂತಹ ದಿನವನ್ನು ನೋಡಿಕೊಂಡು ಉಳಿತಾದಂತಹ ಸಮಯವನ್ನೇ ಮುಹೂರ್ತ ಅಂತ ಹೇಳುತ್ತಾರೆ. ಈ ಐದರ ಹೇಗೆ ಇದನ್ನು ಲೆಕ್ಕಾಚಾರ ಮಾಡ್ತಾರೆ ಅಂತ ಹೇಳಿದರೆ, ನಮಗೆ ಯಾಕಾಗಿ ಅದನ್ನು ವಿನಿಯೋಗ ಮಾಡಬೇಕು ಅಂತ ಹೇಳಿದರೆ, ವಾರ ಎಂಬುದು ಆಯಾ ದಿನದಲ್ಲಿ ಸೂರ್ಯೋದಯದ ಸಮಯದಲ್ಲಿ ಯಾವ ಗ್ರಹಣ ಹೋರೆ ಇರ್ತದೆಯೋ ಅದು ಆ ವಾರವನ್ನು ಹೇಳುತ್ತದೆ. ಅಂದರೆ ಸೂರ್ಯೋದಯ ಕಾಲದಲ್ಲಿ ಸೂರ್ಯನ ಹೋರೆ ಇದ್ದರೆ ಆ ದಿನ ಆದಿತ್ಯವಾರ, ಚಂದ್ರನ ಹೋರೆ ಇದ್ದರೆ ಆ ದಿನ ಸೋಮವಾರ, ಕುಜನ ಹೋರೆ ಇದ್ದರೆ ಅದು ಮಂಗಳವಾರ. ಈ ರೀತಿಯಾಗಿ 7 ವಾರಗಳನ್ನು ಉಲ್ಲೇಖಿಸಿದ್ದಾರೆ. ಆಮೇಲೆ ತಿಥಿ ಅಂತ ಹೇಳಿದರೆ ಚಂದ್ರನ ಗತಿಯಿಂದ ಸೂರ್ಯನ ಗತಿಯನ್ನು ಕಳೆಯುವುದನ್ನೇ ಕಳೆದು ಬಂದಂತಹ ಮೊತ್ತವನ್ನು ತಿಥಿಯಾಗಿ ಲೆಕ್ಕಾಚಾರ ಮಾಡುತ್ತಾರೆ. ಒಂದು ತಿಂಗಳಿನಲ್ಲಿ 15 ದಿನ ಶುಕ್ಲಪಕ್ಷವಾಗಿಯೂ 15 ದಿನ ಕೃಷ್ಣ ಪಕ್ಷವಾಗಿಯೂ ಇದೆ. ಅದನ್ನು ಒಂದೊಂದು ದಿನವನ್ನು ಪ್ರತಿಪತ್, ಅದೇ ರೀತಿಯಾಗಿ ದ್ವಿತೀಯ ಎಂಬುದಾಗಿ ಪೌರ್ಣಮಿ ಪರ್ಯಂತವೂ ಅಮಾವಾಸ್ಯ ಪರ್ಯಂತವೂ ಇದೆ. ಆಮೇಲೆ ಯೋಗ, ತಿಥಿ ಮತ್ತು ಸೂರ್ಯನ ಗತಿ ಮತ್ತು ಚಂದ್ರನ ಗತಿ ಎರಡನ್ನೂ ಸೇರಿಸಿದಾಗ ಉಂಟಾಗುವುದೇ ಯೋಗ. ಇದರ ಅರ್ಥವನ್ನೇ ಕರಣ ಅಂತ ಹೇಳಿದ್ದಾರೆ. ಇದಿಷ್ಟು ಜ್ಯೋತಿಷ್ಯದ ಮೂಲ panchanga ಅಂತ ಹೇಳುತ್ತಾರೆ. ಓಂ ಸ್ವಸ್ತಿ.
ಶ್ರುತ್ಯರ್ಥ.
Is this really happening? I can't believe it's true. I'm just as surprised as you.